ಹಾಯ್ ಫ್ರೆಂಡ್, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ಪನ್ನೀರ್ ತವಾ ತವಾ ಫ್ರೈ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಮ ಮಿಲ್ಕ್ ಮಸ್ಟ್ ಪನ್ನೀರ್ ತೊಗೊಂಡಿದ್ದೀನಿ. ಇದೇ ಇದು ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದನ್ನೇ ತೊಗೊಂಬರೋದು. ನೋಡಿ, ಒಂದು ಇನ್ನೂರು ಗ್ರಾಮ್ ತೊಗೊಂಬಂದಿದ್ದೀನಿ ಅಷ್ಟೇ, ಅದು ಚಿಕ್ಕದಾಗೇ. ಇವಾಗ ಅದಕ್ಕೆ ಏನೇನು ಬೇಕು ಅಂದರೆ ಸ್ವಲ್ಪ ಚಾಟ್ ಮಸಾಲ, ಧನಿಯಾ, ಇದು ಗಾರ್ಲಿಕ್ ಜಿಂಜರ್ ಪೇಸ್ಟು, ಅರಿಶಿನ, ಸ್ವಲ್ಪ ಖಾರದ ಪುಡಿ, ಚಾಟ್ ಮಸ ಇದು ಗರಂ ಮಸಾಲ, ಹಾಗೆಯೇ ಪೆಪ್ಪರು, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪೌಡರು, ಇಷ್ಟು ಸಾಕು. ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಬೇಕು, ಒಂದು ಅರ್ಧ ನಿಂಬೆಹಣ್ಣು. ಆಮೇಲೆ ಚಿನ್ನಿ ಚಿಲ್ಲಿ ಸಾಸು ಒಂದು ಸ್ವಲ್ಪ, ಒಂದು ಅರ್ಧ ಟೀ ಸ್ಪೂನಷ್ಟು, ಟೊಮಾಟೊ ಸಾಸು ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಇದನ್ನೆಲ್ಲ ಹಾಕಿ ಆ ಪನ್ನೀರ್ ಒಂದು ಕಪ್ ಬಂದಿದೆ ನೋಡಿ ಈ ಥರ. ಇವಾಗ ಒಂದು ಬಟ್ಲಿಗೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಡ್ರೈ ಆಗಿಯೇ ಇದೆಲ್ಲನೂ. ಜಿಂಜರ್ ಗಾರ್ಲಿಕ್ ಪೇಸ್ಟು, ಧನಿಯಾ ಪೌಡ್ರು, ಖಾರದ ಪುಡಿ, ಅರಿಶಿನ, ಸ್ವಲ್ಪ ಚಾಟ್ ಮಸಾಲ, ಗರಂ ಮಸಾಲ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ, ಧನಿಯಾ ಪೌಡ್ರ್ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಈ ಥರ ಡ್ರೈ ಆಗಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ಆರೋಗ್ಯಕ್ಕೂ ಒಳ್ಳೇದು. ಈ ಥರ ಎಣ್ಣೆಗೆಲ್ಲ ಫ್ರೈ ಮಾಡೋಂಗಿಲ್ಲ, ಏನೂ ಇಲ್ಲ. ನೋಡಿ, ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆಹಣ್ಣು. ಒಂದು ಟ್ರೈ ಒಂದು ಸ ಟೈಮ್ ಟ್ರೈ ಮಾಡಿ ನೋಡಿ, ಆಗಲೇ ನೀವು ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳಿ. ಇವಾಗ ಸ್ವಲ್ಪ ಅವು ಡ್ರೈ ಆಗಿದ್ದರೆ ಸ್ವಲ್ಪ ಒಂದು ಒಂದು ಅರ್ಧ ಟೀ ಸ್ಪೂನಷ್ಟು ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ, ತುಂಬಾ ಇದಕ್ಕೆ ಊಟಕ್ಕೆ ಪಕ್ಕದಲ್ಲಿ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ ಅದು. ನೋಡಿ, ಇವಾಗ ಪನ್ನೀರ್ ಹಾಕ್ಕೊತಾ ಇದ್ದೀನಿ. ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಒಡೆಯೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ನೋಡಿ, ಇದನ್ನ ಪನ್ನೀರ್ ತುಂಬ ರೇಟ್ ಆದ್ರೂ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಇದು. ಪಾಲಕ್ ಪನ್ನೀರ್ ಮಾಡ್ಬೋದು, ತವಾ ಫ್ರೈ ಮಾಡ್ಬೋದು, ಟಿಕ್ಕಾ ಮಾಡ್ಬೋದು, ಇದರಲ್ಲಿ ಎಷ್ಟು ವೆರೈಟಿ ಮಾಡ್ಬೋದು. ಮಕ್ಕಳಷ್ಟು ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿದ್ರೆ. ನೋಡಿ, ಇವಾಗ ಒಂದು ಅರ್ಧ ಅವರು ಫ್ರಿಜ್ಜಲ್ಲಿ ಇಟ್ಕೊಂಡು ಬರಬೇಕು. ಫ್ರಿಜ್ಜಲ್ಲಿ ಇಟ್ಕೊಂಡು ಬಂದಾದಮೇಲೆ ಇವಾಗ ನೋಡಿ, ಫ್ರಿಜ್ಜಲ್ಲಿ ಇಟ್ಕೊಂಡು ಬಂದಾಗಿರುತ್ತೆ. ಇವಾಗ ತವಾ ಇಟ್ಕೊಂಡು ಒಂದು ಅರ್ಧ ಅವರ್ ವೆಯ್ಟ್ ಮಾಡಬೇಕು. ಅರ್ಧ ಅವರ್ ವೆಯ್ಟ್ ಮಾಡಿದ್ರೆ ತಾ ಚೆನ್ನಾಗಿ ಅದು ಉಪ್ಪು ಖಾರ ಎಲ್ಲನೂ ಎಳ್ಕೊಳ್ಳುತ್ತೆ, ಎಲ್ಲನೂ ಸ ಇದಾಗುತ್ತೆ ಎಲ್ಲನೂ. ನೋಡಿ, ಇವಾಗ ಒಂದು ತವಾ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಸವರ್ಕೋಬೇಕು, ಸಾಕು ಅಷ್ಟೇ, ಜಾಸ್ತಿ ಬೇಡ. ತವಾ ಫ್ರೈ ಅನ್ನೋದ್ರಿಂದ ಅರ್ಧ ಟೀ ಸ್ಪೂನ್ ಸಾಕಾಗುತ್ತೆ. ಒಂದೊಂದೇ ಇಟ್ಕೋಬೇಕು. ಇವಾಗ ಒಂದೊಂದೇ ಹಾಕ್ಕೊಂಡು ತವಾ ಮೇಲೆ ಜೋಡಿಸ್ಕೋಬೇಕು ನಿಧಾನವಾಗಿ. ಎಲ್ಲನೂ ಒಂದೇ ಟೈಮ್ ಆಗುತ್ತೆ, ಏನು ಜಾಸ್ತಿ ಹೊತ್ತೇನು ತೊಗೊಳ್ಳಲ್ಲ, ಹತ್ತೇ ಹತ್ತು ನಿಮಿಷ.
ಇದಕ್ಕೆ ನೀವು ಇನ್ನೂ ಏನೇನು ಬೇಕೋ ಅದೆಲ್ಲ ಆ್ಯಡ್ ಮಾಡ್ಕೋಬೋದು, ಕೊತ್ತಂಬರಿ ಎಲ್ಲನೂ. ಆದರೆ ನಾನು ಏನೂ ಆ್ಯಡ್ ಮಾಡಿಲ್ಲ, ಲಾಸ್ಟಲ್ಲಿ ಹಾಕ್ತೀನಿ ಅದನ್ನೆಲ್ಲನೂ. ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ನಿಧಾನವಾಗಿ ಫ್ಲೇಮು ನಿಧಾನವಾಗಿ ಇಟ್ಕೋಬೇಕು, ಏಕೆಂದರೆ ಚಿ ಸೀದೋಗೋ ಚಾನ್ಸಸ್ ಇರುತ್ತೆ. ಈ ಥರ ಒಂದೊಂದೇನೆ ತಿರುಗ್ಕೋಬೇಕು ಚೆನ್ನಾಗಿ ಕಲರ್ ಬಂದಾದಮೇಲೆ. ಇಲ್ಲಾಂದರೆ ಫುಲ್ ಬೇ ಬೇಗನೆ ಆಗುತ್ತೆ, ಬೇಗ ಹತ್ತು ನಿಮಿಷದಲ್ಲಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನಮ್ಮ ಬೆಲ್ ಐಕನನ್ನು ಒತ್ತಿ, ನೋಟಿಫಿಕೇಷನ್ ಬರುತ್ತೆ, ನನ್ನ ಎಲ್ಲ ವಿಡಿಯೋನೂ ಬಂದು ಸೇರುತ್ತೆ. ಹಾಗೆ ಇದೇ ಥರ ಯಾವುದಾದ್ರೂ ಒಂದು ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಮಾಡಿ ನಾನು ಹಾಕ್ತೀನಿ. Thank ಈ ವಿಡಿಯೋ ನೋಡೋದು ಏನಂತ ನಿಮ್ಮ ಮನಸ್ಸಿಗೆ ತಿಳಿಸಿ. ನೋಡಿ, ಈ ಥರ ರೆಡ್ಡಿಗೆ ಹಾಕಬೇಕು, ಚೆನ್ನಾಗಿ ಸೀದೋಗಬಾರ್ದು, ಸೀದೋದ್ರೆ ತಿನ್ನೋಕ್ಕಾಗಲ್ಲ. ಮಕ್ಕಳಷ್ಟು ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ತಿಂತಾರೆ. ಊಟಕ್ಕಷ್ಟು ತುಂಬ ಒಳ್ಳೆಯ ಸೈಡ್ ಡಿಶ್ ಇದು. ಸಾಯಂಕಾಲ ಸ್ನ್ಯಾಕ್ಸ್ಗೂ ತಿನ್ಬೋದು, ಬಟ್ ನಾವು ತಿನ್ನಲ್ಲ ಅದು ಸ್ನ್ಯಾಕ್ಸ್ಗೆಲ್ಲನೂ. ಅಡುಗೆಗೆ ಹೋಗ ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೀನಿ. ನಮ್ಮ ಮನೆಯವರಷ್ಟು ತುಂಬ ಇಷ್ಟಪಟ್ಟು ತಿಂತಾರೆ, ನಮ್ಮ ಮನೇಲಿ ಅಮ್ಮ ಎಲ್ಲನೂ. ನೋಡಿ, ಎಲ್ಲ ಆಗಿದೆ. ಈಗ ಈ ಥರ ಬರಬೇಕು ಕಲರು. ಅಂದರೆ ಡ್ರೈ ಆಗಿಬಿಡ್ತು ನೋಡಿ, ಯಾವ ಥರ ಡ್ರೈ ಆಗಿದೆ, ಈ ಥರ ಡ್ರೈ ಆಗಬೇಕು. ನಿಧಾನವಾಗಿ ಉರಿ ಇಟ್ಕೊಂಡು ಉರಿಯಲ್ಲಿ ಮಾಡಬೇಕು. ಇವಾಗ ಒಂದೊಂದೇನೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಒಂದು ಪ್ಲೇಟ್ಗೆ ತಗೊಂಡು ಸರ್ವ್ ಮಾಡಿಕೊಂಡು ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಆಗಿದೆ ಟೇಸ್ಟಿ ಟೇಸ್ಟಿ ಪನ್ನೀರ್ ಟಿಕ್ಕ ರೆಡಿಯಾಗಿದೆ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 thank you so much friends. Thank you very much. Bye.